ಹ್ಮ್.
ಎಲ್ಲ ಡೈಲಿ ಡಿಫ್ರೆಂಟ್.
ಡೈಲಿ ಕಷ್ಟ.
The truths we hide, the things we don't know.
Almost ಈ ತಿಂಗಳಲ್ಲೇ ಎರಡ್ ಮೂರ್ ಸಲ ಬಂದ್ಬಿಟ್ಟಿದ್ವಿ ಕೋಲಾರಕ್ಕೆ.
Hey guys, welcome back to my YouTube channel. ಒಂದು ನಿಮಿಷ, ಬಿಗಿನರ್ ಅಲ್ವಾ, ಸೊ ಮೈಕ್ ಆಫ್ ಆಗಿರುತ್ತೆ, ಆದರೂ ವಿಡಿಯೋ ಮಾತಾಡ್ತಾನೆ ಇರ್ತೀನಿ ವಿಡಿಯೋದಲ್ಲಿ. ಸೊ ಎನಿವೆ, ಎಲ್ಲರಿಗೂ ಶ್ರೀರಾಮನವಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ವಿಡಿಯೋ ನೋಡೋದಕ್ಕೆ ಬಂದಿರೋದಕ್ಕೆ ಎಲ್ರಿಗೂ thank you so much. So ಇವತ್ತು ಶ್ರೀರಾಮನವಮಿ ಹಬ್ಬ ಆಗಿರೋದ್ರಿಂದ ನಮ್ಮ ಮನೆ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ನಮ್ಮ ಮನೆದೇವ್ರ ಆಂಜನೇಯನಾಗಿರೋದ್ರಿಂದ ಇವತ್ತು ಆ ದೇವಸ್ಥಾನದಲ್ಲಿ ಶ್ರೀರಾಮನವಮಿ ಹಬ್ಬ ಆಚರಿಸ್ತಾರೆ, ತುಂಬಾ ಚೆನ್ನಾಗಿ ಆಚರಿಸ್ತಾರೆ. ಬನ್ನಿ ಹೋಗೋಣ. ದೇವಸ್ಥಾನಕ್ಕೆ ಹೋಗೋದಕ್ಕೂ ಮುಂಚೆ ನಿಮ್ಗೆ ಒಂದಷ್ಟು ವಿಷಯ ಹೇಳಬೇಕು. ಏನಪ್ಪಾ ಅಂದ್ರೆ, ಮುಂಚೆ ಹಬ್ಬಗಳು ಅಂತ ಬಂದಾಗ ಅದ್ರ ಆಗ್ತಿದ್ದಿದ್ದು ಆನಂದನೇ ಬೇರೆ, ಅದಕ್ಕೆ ಹಬ್ಬಗಳಿಗೆ ಆ ಹಬ್ಬಗಳಿಗೆ ಕಾಯ್ತಾ ಇದ್ದಿದ್ ಮಜಾನೇ ಬೇರೆ ಇರ್ತಾ ಇತ್ತು. ಬಟ್ ಇವಾಗ ಆ ತರ ಇಲ್ಲ. ಹಬ್ಬಗಳು ಬಂದ್ರು ಹಬ್ಬದ ದಿನ ತರ ಇರಲ್ಲ. ಸೊ ರೀಸೆಂಟ್ ಆಗಿ ಕಂಪ್ಲೀಟ್ ಆಗಿರೋ ಯುಗಾದಿ ಸೇರಿ ಹೇಳ್ತಾ ಇದ್ದೀನಿ. ಆ ಹಬ್ಬಗಳೆಲ್ಲ ಬಂದಾಗ ಆಟಗಳೇ ಬೇರೆ ಇತ್ತು ಆ ಚಿಕ್ಕ ಹುಡುಗರಲ್ಲಿದ್ದಾಗ. ಸೊ ಅದಕ್ಕೆ ಹೇಳೋದು, ಮುಂಚೆ ತರ ಇವಾಗಿನ ಜನರೇಷನ್ ಫಾರ್ಮ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಇವಾಗೆಲ್ಲ ಟೆಕ್ನಾಲಜಿ ಲೈಫ್ ಆಗೋಗಿದೆ. ಸೊ ಅದರಿಂದ ನಾವು ಮುಂಚೆ ಶ್ರೀರಾಮನವಮಿ ಅಂತ ಬಂದಾಗ, ಇಲ್ಲ ಹನುಮ ಜಯಂತಿ ಅಂತ ಇದ್ದಾಗ ನಮ್ಮ ಮನೆ ದೇವಸ್ಥಾನ, ಮನೆ ದೇವರ ಆಂಜನೇಯನೇ ಆಗಿದ್ದು. ಸೊ ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂದಾಗ ನಾವೇನ್ ಗಾಡಿಗಳು ಕಾರುಗಳು ಆತರ ಹೋಗ್ತಿರ್ಲಿಲ್ಲ. ಊರವರೆಲ್ಲ ಸೇರಿ ಒಂದ್ ಟ್ರ್ಯಾಕ್ಟರ್ ಇಲ್ಲ ಒಂದು ಟೆಂಪೋದಲ್ಲೋ ಎಲ್ಲಾರು ಹೊರಟ್ಬಿಡ್ತಿದ್ವಿ, ದೊಡ್ಡವರು ಚಿಕ್ಕವರು ಎಲ್ರು. ಅಲ್ಲಿಗೆ ಹೋದ್ಮೇಲೆ ಸುಮ್ನೆ ಹೋಗಿ ಪೂಜೆ ಮುಗಿಸ್ಕೊಂಡು ವಾಪಸ್ ಬರೋ ತರ ಎಲ್ಲ ಇರ್ತಾ ಇರ್ಲಿಲ್ಲ. ಆಟಗಳಿರ್ಬೋದು, ಇಲ್ಲ ಪ್ರಸಾದ ಹಂಚುವಾಗ ಆಡ್ತಾ ಇದ್ದಿದ್ದ ಆಟಗಳು, ಸೊ ಆ ಮಜಾನೇ ಬೇರೆ ಇರ್ತಾ ಇತ್ತು. ಇವಾಗ ಆ ತರದ್ ನಾವು ಆರ್ಟಿಫಿಷಿಯಲ್ ಕ್ರಿಯೇಟ್ ಮಾಡ್ಕೊಂತೀವಿ ಮತ್ತೆ ರೀಕ್ರಿಯೇಟ್ ಮಾಡ್ತೀವಿ ಅಂದ್ರೂ ಆ ಮಜಾಗಳು ಬರಲ್ಲ. ಸೊ ಅದರಿಂದ ಹೇಳೋದು, ನೈಂಟೀಸ್ ಕಿಡ್ಸ್ ಇಲ್ಲೋ ಆ ಹಳೆ ಜನರೇಷನ್ ಅವರೇ ಬೆಸ್ಟ್ ಆಕ್ಚುಲಿ ಹೇಳ್ಬೇಕಂದ್ರೆ. ಸೊ ಅದ್ ನೆನಪಾಯ್ತು, ಅದನ್ನ ಹೇಳೋಣ ಅಂತ ಬಂದೆ. ಸೊ ಇವಾಗ ಹೋಗೋಣ. ಹಾಗೆ ಪೂಜೆ ಮುಗಿಸ್ಕೊಂಡು ಇವತ್ತು ಒಂದ್ ಪ್ಲೇಸ್ಗೆ ಹೋಗ್ಬೇಕು. ಏನಕ್ಕೆ ಅಂದ್ರೆ ಇವಾಗ ನಮ್ಮ ಮನೆಗೆ ಹೊಸ ಮೆಂಬರ್ ಆಡ್ ಆಗ್ತಿದ್ದಾರೆ. ಸೊ ಆ ಮೆಂಬರ್ನ ಕರ್ಕೊಂಬರೋದಕ್ಕೆ ಹೋಗ್ಬೇಕು.
Okay. Okay.
ಅದೆಲ್ಲಿಗೆ ಯಾರನ್ನ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ತೋರಿಸ್ಕೊಡ್ತೀನಿ. ಸೊ ವಿಡಿಯೋ ಮಿಸ್ ಮಾಡ್ದಿರಾ, ಸ್ಕಿಪ್ ಮಾಡ್ದಿರಾ ನೋಡಿ. ಸೊ ಇವಾಗ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸೊ ಆದಷ್ಟು ಬೇಗ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆಗಲಿ. So thank you so much, support ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank guys. ಸ್ನಾನ ಮಾಡಿದ್ದಾಯ್ತು. ಇವಾಗ ಕೆಳಗಡೆ ಹೋಗಿ ಏನ್ ಮಾಡ್ತಿದ್ದಾರೆ ನೋಡ್ಬಿಟ್ಟು ಹಂಗೆ ರೆಡಿಯಾಗಿ ಹೊರಡೋದೆ. ಬನ್ನಿ, ಏನ್ ಮಾಡ್ತಾ ಇದ್ದಾರೆ ನೋಡೋಣ. ರಸಾವಳಿನ ಪಾಣ್ಕ ಪಾಣ್ಕ ಮಜ್ಜಿಗೆ. ಹ್ಮ್ ಹ್ಮ್ ಸೊ ಎಲ್ಲ ರೆಡಿಯಾಗಿದೆ, ಸೇವಿಸ್ಬಿಟ್ಟು ಹೊರಡೋದು.
ಏನೋ ಮಾಡ್ತಾ ಇದ್ದಾರೆ. Excuse me miss queen, ಬರ್ದಿರೋ ಯೂಟ್ಯೂಬಲ್ಲಿ ನಿಮ್ಮ ಅಪ್ಪನ ಕರ್ಕೊಂಬಂದು ಕಟ್ಟಾಕ್ತಾನೆ, ಏನಕ್ಕಾದ್ರೂ ಹೋಗಿದ್ದ. ಗೈಸ್, ಎಲ್ಲರೂ ರೆಡಿ ಆಗಿದ್ದಾಯ್ತು, ಇವಾಗ ಹೊರಡ್ಬೇಕು ದೇವಸ್ಥಾನದ ಕಡೆ. ಬನ್ನಿ, ಹೋಗ್ತಾ ಹೋಗ್ತಾ ಎಲ್ಲ ತೋರಿಸ್ತೀನಿ. ಸೊ ಹೇಗಿದೆ ಔಟ್ಫಿಟ್ ಕಮೆಂಟ್ ಮಾಡ್ಬಿಡಿ. Okay, bye.
రేయ్, వాడందగాడే కావచ్చు, నాకంటే అందగాడా?
ವಿಶ್ ಮಾಡ್ಬಿಡು ನಮ್ಮ ಆಡಿಯನ್ಸ್ ಎಲ್ಲ.
ಎಲ್ಲರಿಗೂ ಶ್ರೀರಾಮ ನವಮಿ ಹಬ್ಬದ ಶುಭಾಶಯಗಳು.
ಸೊ ಬನ್ನಿ ಹೋಗೋಣ, ಹೋಗ್ತಾ ಹೋಗ್ತಾ ಎಲ್ಲ ತೋರಿಸ್ತೀನಿ.
On the corner where the shadows creep, whispers of the city, secrets they keep. Underneath the street lamp steady burn. Life's a game of dice, wait in your turn. City lights shine, but they never show the truths we hide, the things we don't know.
ಅಣ್ಣ ಇದೊಂದು
Story flow. Bare knuckle truth, raw and unrefined. Every line's a pulse from a vivid.
ಇರ್ತದೆ, ಒಳಕ್ಕೆ ಹಾಕ್ಬೇಕಷ್ಟು. ದೇವಸ್ಥಾನ ಹತ್ರಕ್ಕೆ ಬಂದ್ವಿ, ಎಲ್ಲ ಒಳಗಡೆ ಹೋಗಿದ್ದಾರೆ, ನಾನು ಹೋಗ್ಬೇಕು ಇವಾಗ. ಬನ್ನಿ ತೋರಿಸ್ತೀನಿ. ಹನುಮ ಜಯಂತಿ ಲಾಸ್ಟ್ ಟೈಮ್ ಬರೋದಕ್ಕಾಗಿಲ್ಲ, ಸೊ ಇವಾಗ ಶ್ರೀರಾಮನವಮಿಗೆ ಬಂದಿದ್ದೀವಿ. ಜನನೂ ಆಲ್ಮೋಸ್ಟ್ ಜಾಸ್ತಿ ಬಂದ್ಬಿಟ್ಟಿದ್ದಾರೆ, ಇಷ್ಟು ಜನ ಇರೋದೇ ಇಲ್ಲ. ಬನ್ನಿ ತೋರಿಸ್ತೀನಿ.
ಹ್ಮ್ ಬರ್ತಿದ್ದಾರೆ, ಹೊರಡೋ ಟೈಮ್ ಆಯ್ತು. ಸರಿ ಬರೋಣ, ಇರ್ಲಿ ಮೈನಸ್ ಆಗೋಯ್ತು. ಬರೋಣ, ಸಬ್ಸ್ಕ್ರೈಬ್ ಮಾಡ್ರ, ಹಾ ಸಪೋರ್ಟ್ ಮಾಡ್ರಿ. ಹೇಳಿ ಏನಾದ್ರು ಚಾನೆಲ್ ಬಗ್ಗೆ, ನೀವು ಅಣ್ಣ ಆದವ್ರು ನೀವೇ ಹೇಳಿಲ್ಲ ಅಂದ್ರೆ ಹೆಂಗೆ?
ಮಾಡೋಣ.
ಹಾ ವಿಡಿಯೋ ನೋಡ್ತಾ ಇದೆಯಾ?
ವಿಡಿಯೋ ನೋಡ್ತಾ ಇದ್ವಿ, ಕಂಟೆಂಟು ಕೊಡ್ತಾ ಇದ್ವಿ, ಚೆನ್ನಾಗಿದೆ ಎಲ್ಲ.
ಕಂಟೆಂಟು ಇಷ್ಟ ಆಯ್ತಾ? ಹ್ಮ್
ಡೈಲಿ ಡಿಫ್ರೆಂಟ್
ಡೈಲಿ ಕಷ್ಟ, ಬಟ್ ಅಟ್ಲೀಸ್ಟ್ ಯೂಟ್ಯೂಬ್
ಅದೇ ಅದೇ ಹೇಳ್ತಾರೆ, ಡೈಲಿ ಮಾಡೋಕೆ ಟ್ರೈ ಮಾಡು, ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಚೆನ್ನಾಗಿರಲಿ.
ಸರಿ. ನೀವು ನೋಡಿ, ನೀವು ಪೂರ್ತಿ ಪೂರ್ತಿ ವಿಡಿಯೋ ನೋಡಬೇಕು. ಪೂರ್ತಿ ವಿಡಿಯೋ ನೋಡಿದ್ರೇನೆ ನಮಗೂ ಏನೋ ಒಂದಷ್ಟು ಅದ್ರಲ್ಲಿ ವಾಚ್ ಟೈಮ್ ಅಂತ ಸಿಕ್ಕೋದು.
ಪ್ರತಿಯೊಂದು ನೋಡ್ತೀವಿ,
ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡು. ಏನ್ ನಿನಗೇನು ಫ್ರೆಂಡ್ಸ್ಗಳು ಕಮ್ಮಿನಾ?
ಮಾಡೋಣ.
ಸರಿ, ಓಕೆ ಬಾಯ್.
ಸಿಗೋಣ.
Okay bye. ಯೂಟ್ಯೂಬ್ ಆಯಿತು, ಅವರು ಬರ್ತಾ ಇದ್ದಾರೆ. ಇವಾಗ ಮನೆಗೆ ಹೋಗಿ ಊಟ ಏನಾದರೂ ತಿಂದು ಹೊರಡಬೇಕು. ಎಲ್ಲಿಗೆ ಅಂತ ಆಮೇಲೆ ಅಪ್ಡೇಟ್ ಮಾಡ್ತೀನಿ. ಏಕೆ ಅಲ್ಲೇ ಆಗುತ್ತೆ? ಇರೋ ಬಿದೋತದ, ಇರೋ ಇರೋ ಇರೋತಷ್ಟು ಇರ್ಲಿ ಬಿಡು, ಇರ್ತದೆ, ಇರ್ಲಿ ಬಿಡು, ಗಾಳಿಗೆ ಬಿದ್ದೋಗುತ್ತೆ. ಸರಿ ಬನ್ನಿ, ಬರ ಗುಂಡಣ್ಣ. ಹೇಮಂತ ಅವನು ಯೂಟ್ಯೂಬ್ ರಿವ್ಯೂ ಕೊಟ್ಬಿಟ್ಟು ಅವನು ಪೋಸ್ಟ್ ಮಾಡ್ತೀನಿ ಅಂದ್ರೆ ಚೆನ್ನಾಗಿದ್ರೆ ಪೋಸ್ಟ್ ಮಾಡು, ಇಲ್ಲಾಂದ್ರೆ ಬೇಡ ಅಂತ. ಹೆಂಗಿದ್ರು ಪೋಸ್ಟ್ ಮಾಡೋದು.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. Mister Whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die. Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. Keep it coming, I'ma send you to your mama. It's the whip, quick clip, get the guns out. Drop it
ದೇವಸ್ಥಾನಕ್ಕೆ. ಆ ಗೈಸ್, ದೇವಸ್ಥಾನ ಮುಗಿಸ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಇವಾಗ ಊಟ ತಿಂದ್ಬಿಟ್ಟು ಹೊರಗಡೆ ಹೋಗಬೇಕು. ಸೊ ಆಗಲೇ ಹೇಳಿದ್ನಲ್ಲ, ನಮ್ಮ ಫ್ಯಾಮಿಲಿಗೆ ಹೊಸ ಮೆಂಬರ್ ಆ್ಯಡ್ ಆಗ್ತಿದ್ದಾರೆ ಅಂತ. ಸೊ ತೊಗೊಂಬರ್ಬೇಕು. ಬನ್ನಿ, ಹೋಗ್ತಾ ಹೋಗ್ತಾ ಎಲ್ಲ ಅಪ್ಡೇಟ್ ಮಾಡ್ತೀನಿ. ಹೋಗೋಣ, ತೊಗೊಂಬರೋಣ. ಹಾಂ ಹ್ಞೂ ಸರಿ, ಬಾಯ್ ಹೇಳು, ಬಾಯ್. ಸೊ ಇವಾಗ ಮನೆ ಬಿಟ್ಟಿದ್ದೀವಿ. ಸೊ ನಾವು ಹೋಗ್ತಾ ಇರೋದು ಕೋಲಾರದ ಕಡೆಗೆ. ಸೊ ಏನಕ್ಕೆ ಅಂತ ಹೋದ್ಮೇಲೆ ಅಲ್ಲೇ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ.
On the corner where the shadows creep, whispers of the city, secrets they keep. Underneath the street lamp steady burn. Life's a game of dice, wait in your turn. City lights shine, but they never show the truths we hide, the things we don't know. Concrete jungle beats in the air, dreams take flight, but beware, beware.
ಜೈ ಶ್ರೀರಾಮ್. So ನಾವು ಬಂದಿದ್ದು ನಮ್ಮ ಆಂಟಿ ಮನೆಗೇನೆ. ಸೊ ಯಾಕಂದರೆ ಇಲ್ಲೇ ಇದೆ ನಮಗೆ ಬೇಕಾಗಿರೋ ವಸ್ತು, ಕಲೆಕ್ಟ್ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಜಿಂಕ್ ಆಯ್ತು. ಆಲ್ಮೋಸ್ಟ್ ಈ ತಿಂಗಳಲ್ಲೇ ಎರಡು ಮೂರು ಸಲ ಬಂದ್ಬಿಟ್ಟಿದ್ವಿ ಕೋಲಾರಕ್ಕೆ. ಮಲ್ಗೌರ
ಇಲ್ಲ, ಏನೋ ಮಾಡೋದ್ರಂಗೆ ಇಲ್ಲ.
ಹಾಯ್, ಯಾಕೆ ಚಳಿಲಿ ಕಟ್ಟಾಕವ್ರಾ? ಹಾಂ ಬೈ ಬವ್ರಮ್ಮ, ಅದು ಚಳಿ ಆಗ್ತದೇನೋ? ನೀನೇನೋ ಮಾಡ್ತಾ ಇದೀಯ ಅಲ್ಲಿ? ಪವನ ಅದ್ರತವನ ಚಳಿಗೆ ಅದರ್ತೈತೆ, ಒಬ್ಬ ಒಳಕನ ಬಿಟ್ಬಿಡೋದಲ್ಲ. ಸೊ ಗೈಸ್, ನಾವು ಬಂದಿದ್ದು ಇದಕ್ಕೇನೆ. We are going to buy this cute little puppy.
ಯಾಕಮ್ಮ ಇಲ್ಲಿ ನೋಡು, ಇಲ್ಲಿ ನೋಡು.
ಒಂದು ತಿಂಗಳ ಪವನ?
ಹ್ಞೂ, ತಿಂಗಳಾಗೈತೆ, ಮೂವತ್ತು ದಿನ ಮೂರಿ.
ಇವಾಗ ಏನು ಮೀಲ್ ಹಾಕೋದು ಇದಕ್ಕೆ?
ಏನಿಲ್ಲ, ಹಾಲು ಸರ್ಲಾಕು.
ಸೆರ್ಲಾಕ?
ಹ್ಞೂ, ಎರಡು ದಿನ ತಿನ್ನಿಸ್ಬೇಕಪ್ಪ ಸ್ಪೂನಾಗ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವೊಂದು ತಟ್ಟೆ ಮುಂದ್ಗಡೆ ಇಟ್ಬಿಟ್ಟಿಲ್ಲ, ಬಿಟ್ಬಿಟ್ಟಿದೆ.
ಓ ತಿಂದ್ರೆ ಹಂಗೆ ಇರ್ತದೆ ಅಷ್ಟೇ, ಆಮೇಲೆ ಒಣಗೋತದೆ. ಇಲ್ಲ, ಇದಕ್ಕೂ ಹಂಗೆ ರೋಲಿಗೂ ಹಂಗೆ ತಿನ್ಸಿದ್ವಲ್ಲ ನಾವು.
ಹಾಂ,
Ah. Hit that bass line nice and slow. Yeah. Talk box singing, let the rhythm.
ಇಷ್ಟ ಆಯ್ತಾ ಕಲರು?
ಹ್ಮ್.
ಲಾಯಲ್ ಕಂಪನಿ ಇದು, ನಂಬಬಹುದು ಇವನ್ನ. ಮನೆಯಿಂದ direct view D C office. So ಇಲ್ಲಿ ಯಾರೇ ಸೈಟ್ ತೊಗೊಂಡ್ರು D C office view free. So ಹಾಗಂತ ಏನು ಸೈಟ್ ರೇಟ್ ಜಾಸ್ತಿ ಇರಲ್ಲ, ಕಮ್ಮಿಗೆ ಬಂದು ತಗೋಬೋದು. ಇನ್ನೂ ಏನು ಇಂಪ್ರೂವ್ ಆಗಿಲ್ಲ, ಇನ್ನೂ ಎಲ್ಲ ಖಾಲಿ ಇದ್ದಾವೆ. ಇವಾಗ ಇವಾಗೆಲ್ಲ ಇಂಪ್ರೂವ್ ಆಗ್ತಿದ್ದಾವೆ ಅಷ್ಟೇ. But nice layout. D C office view ಯಾವ್ದ್ರಲ್ಲಿ ತಾನೇ ಸಿಗುತ್ತೆ ಹೇಳಿ. ಏನೇ ಇಷ್ಟ ಆಯ್ತಾ?
ಹ್ಮ್, ಇಷ್ಟ ಆಯ್ತು. ಸರ್ಪ್ರೈಸ್ ಅನ್ಕೊಂಡಿದ್ದೆ, ಬಟ್ ಈ ತರ ಸರ್ಪ್ರೈಸ್ ಗೊತ್ತಿರ್ಲಿಲ್ಲ.
ಸೊ ಹೇಳಿರ್ಲಿಲ್ಲ ಆಕ್ಚುಲಿ. ನಮ್ದು ಇದ್ದಿದ್ದು ಡಾಬರ್ಮನ್ ರೀಸೆಂಟ್ಲಿ ಅದನ್ನ ಸೇಲ್ ಮಾಡ್ಬಿಟ್ವಿ, ಯಾರಿಗೋ ಕೊಟ್ಬಿಟ್ವಿ. ಸೊ ಮನೆಗೆ ಒಂದ್ ಯಾವ್ದಾದ್ರು ಪೆಟ್ ತಗೊಂಬರೋಣ ಅಂದಾಗ ನಾನ್ ಥಿಂಕ್ ಮಾಡಿದ್ದೆ ಶೀಟ್ಸು, ಯಾಕಂದ್ರೆ ನಮ್ಮ ಕಸಿನ್ ಮನೇಲಿ ಆಲ್ರೆಡಿ ಇತ್ತು. ಸೊ ಅದಕ್ಕೆ ಇದನ್ನ ತಗೊಂಬರೋಣ ಅಂತ ಅನ್ಕೊಂಡ್ವಿ. ಹೇಗೂ ತಗೊಂತಾ ಇದೀನಿ, ಇವಳಿಗೆ ಹೇಳೋದು ಬೇಡ, ಸರ್ಪ್ರೈಸ್ ಆಗಿ ಕೊಟ್ಬಿಡೋಣ ಅಂತ ಇವಳಿಗೆ ಹೇಳಿರ್ಲಿಲ್ಲ, ಕರ್ಕೊಂಡ್ ಬಂದೆ. Like that colour.
Yeah.
So it is female female puppy. ಇನ್ನೂ ಹೆಸರಿಟ್ಟಿಲ್ಲ, ಎರಡು ಮೂರು ಹೆಸರು ಓಡಾಡ್ತಿದೆ ತಲೆಯಲ್ಲಿ. So we are happy happy.
Yeah, happy.
So it's a kid like ನೋಡ್ಕೊ ನಾನು ಚೆನ್ನಾಗಿ. ಹೇಳ್ಬೇಕಂದ್ರೆ ಲಾಯಲ್ಟಿ ಇದ್ರಲ್ಲೇ ಇರುತ್ತೆ. ನಾವು ಇದನ್ನ ಸಾಕೋದೇ ಬೆಟರ್. ಜನಗಳ ಜೊತೆ ಜಾಸ್ತಿ ಬೆರೆಯೋದಕ್ಕಿಂತ ಇಂಥವ್ರ ಜೊತೆ ಬೆರೆದ್ರೇನೆ ಒಳ್ಳೇದು. So overall it's a good day. ಹೋಗ್ತಾ ಇದೀವಿ ಮನೆ ಕಡೆ. ಮನೆಗೆ ಹೋದ್ಮೇಲೆ ಅಪ್ಡೇಟ್ ಮಾಡ್ತೀವಿ. It was nice completing our day with buying this cute little. Okay guys, bye, see you at home. Hey guys, ವಾಪಸ್ ಮನೆಗೆ ಬಂದ್ವಿ, ಊಟ ಮಾಡಿ ಮಲ್ಕೊಳೋದೆ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆ ಕಂಟೆಂಟ್ ಜೊತೆ ಸಿಗ್ತೀನಿ. Thank you so much, keep supporting.
Bye bye, tata, good bye.